ಅವಾಗ ಇಲ್ಲಿ ನಿಂತಿದ್ರ ನಾ ಬರಕ್ ಮೊದ್ಲ, ನಾವು ಬಂದ ಕೂಡಲೇ ಆ ಕಡೆ ಆ ಕಡೆ ಹೋಗ್ಬಿಟ್ರ. ಯಾಕ ಗೊತ್ತಿಲ್ಲ, ಎಲ್ಲ ಟೈಮ್ನಾಗ ಹಂಗಾಗತ್ತೆ ನನಗೆ, ಏನು ಮಾಡಕ್ಕೆ ಗೊತ್ತಿಲ್ಲ. ನಾನು ಅವ್ರ ಕಣ್ಣಿಗೆ ಹೆಂಗೆ ಕಾಣಿಸ್ನೋ ಗೊತ್ತಿಲ್ಲ ಒಟ್ಟ. ನಮ್ಮ ಗಾಡಿ ದಬಾಯಿಸಿ ಓಡೋದಲ್ಲ ಮತ್ತೊಂದಲ್ಲ, ಸ್ವಲ್ಪದ್ರಾಗ ತೊಯ್ಸ್ಕೊಂಬಿಟ್ಟಿನಿ. ಸೊ ಈಗ ರೊಕ್ಕ ಹಾಕಿ ಹೋಗ್ಬೇಕು ಮನೆಗೆ. ಸೊ ಇವತ್ತೊಂದು ಪ್ಲ್ಯಾನ್ ಮಾಡೀವಿ, ಇವತ್ತು ಕೆಲಸ ಎಲ್ಲ ಏನಿಲ್ಲ, ಹೆಂಗಾದ್ರೆ ಒಂದು ಫಾಲ್ಸಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ. ಏನಾಗುತ್ತೋ ಗೊತ್ತಿಲ್ಲ, ಹೋಗಂಗಿದ್ರೆ ವೀಡಿಯೋ ಮಾಡಿ ತೋರಿಸ್ ನಿಮ್ಗೆ. ಸೊ ಮಳೆ ನಿಂತ ಮೇಲೆ ಹೋಗಂಗು ನೋಡ್ರಿ. ಇಲ್ಲಿ ಮಳೆ ಹೆಂಗೆ ಬರಕೈತಪ್ಪ ಅಂದ್ರೆ ಮಳೆ ಸಲುವಾಗಿ ಕೆಲಸ ಇಲ್ಲ ನಮ್ದು, ಹಂಗೆ ಇದ್ಬಿಟ್ಟೈತಿ ಬರ. ಅಷ್ಟು ಮಳೆ ಬಂದ್ರೂ ಫಾಲ್ಸಿಗೆ ಹೋದ್ ಬಿಡಂಗಿಲ್ಲ ಅವ್ರು, ಹೋಗ್ಬೇಕು ಅಷ್ಟೇ. ಸೊ ಫಾಲ್ಸಿಗೆ ಏನಾದ್ರು ಹೋದ್ರ ವೀಡಿಯೋ ಮಾಡಿ ತೋರಿಸ್ ನಿಮ್ಗೆ. ಮಳಿನ ಸರ್ವಿಸ್ ಮಾಡಿಬಿಡ್ತೀವಿ, ಎಲ್ಲ ಕ್ಲೀನ್ ಆತು. ಚೈನ್ಸ್ ಪ್ಯಾಕೆಟ್ ನೋಡಿದ್ರೆ ಮುಕ್ಕಳಾರ ಲೂಸ್ ಆಗೈತಿ, ಕಟ್ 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 ಅಂತೈತಿ ಎಲ್ಲಿ ಬೇಕಲ್ಲಿ. ಕಾರ್ನಾಗಿದ್ದಾರೆ ಆರಾಮಲ್ಲ, ಒಂದೀಟು ಪೇಷನ್ಗಿಲ್ಲ, ಹಂಗೋಗ್ಬಿಡುತ್ತೆ. ಮಳೆ ಕಮ್ಮಿ ಆಗೈತಿ ಈಗ, ರೊಕ್ಕ ಹಾಕ್ಸೋದು ಅರ್ಜೆಂಟ್ ಐತಿ. ಈಟ್ ಮಳೆ ಇದ್ರೆ ಏನಾಗಲ್ಲ ನಮ್ಗೆ, ಹೋಗಮ್. ಗಾಯ್ಸ್ ನೋಡ್ರಿ ನಮ್ಮ ಗಾಡಿ ಚೈನ್ ಹೆಂಗೆ ಹೋದ್ರತ್ತಂತ ತೋರ್ಸ್ ನಿಮ್ಗೆ. ಈ ಗಾಡಿ ಚೈನ್ ಅಷ್ಟಲ್ಲ, ಎಲ್ಲ ಲೂಸ್ ಆಗಿವೆ ಈ ಗಾಡಿವು. ತೋರ್ಸ್ ನೋಡ್ರಿ ಹೆಂಗೆ ಹೋದ್ರತ್ತ, ಫುಲ್ಲು ಲೂಸ್ ಆಗಿಬಿಟ್ಟೈತಿ ಚೈನ್. ಚೈನ್ ಮಾಡ್ಸಕ್ಕೆ ಕೇಳಿದ್ರೆ ಹೊಸದು ಹಾಕ್ಸ್ಬೇಕಂತ ಅವನಂತಾನೆ. ಚೈನ್ ಅಷ್ಟೇ ಅಲ್ಲ, ಬ್ರೇಕ್ ಲೈನರನ್ನ ಹಾಕ್ಸ್ಬೇಕಂತಾನ ಗ್ಯಾರೇಜ್. ನಾವು ಏನು ಮಾಡ್ಬೇಕು? ಚೈನ್ ಮಾತ್ರ ಮುಕ್ಳ್ಯಾರ ಲೂಸ್ ಆಗೈತಿ. ಮತ್ತೆ ಜೋರು ಬಂತು ಮಳೆ. ಚೈನ್ ಮಾಡ್ಸಕ್ಕೆ ಕೇಳ್ತಪ್ಪ, ಚೈನ್ ಪ್ಯಾಕೆಟ್ ಅಷ್ಟೇ ಅಲ್ಲ, ಬ್ರೇಕ್ ಲೈನರ್ನ ಹಾಕ್ಸ್ಬೇಕಂತ ನಾವು ಗ್ಯಾರೇಜ್. ನಾವು ನಮ್ಮ ಕಡೆ ಅಷ್ಟು ರೊಕ್ಕ ಇಲ್ಲ, ಏನು ಮಾಡ್ಬೇಕು? ಈ ಟೈಮ್ನಾಗ ಕಟ್ ಕಟ್ಟನ್ ಮಾಡೋದು, ಯಾವ ಟೈಮ್ನಾಗ ಹಂಗೆ. ಗೈಸ್ ಎ ಟಿ ಎಮಿಗೆ ಬಂದು ರೊಕ್ಕ ಎಲ್ಲ ಹಾಕಿದ್ವಿ. ಈಗ ಎ ಟಿ ಎಮಿಗೆ ಬಂದ ಮೇಲೆ ಮಳೆ ನಿಂತೈತಿ. ಮಳೆ ನಾ ತೊಯ್ಸಿ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ನನ್ನ ಬಕ್ಕಣದಾಗ ಫೋನು ರೊಕ್ಕ ಇದ್ವು, ಫೋನು ರೊಕ್ಕ ಎ ಟಿ ಎಮ್ ಇದ್ವು. ನಾ ತೊಯ್ಸಿ ಅಂದ್ರೆ ನಡಿತೈತಿ, ರೊಕ್ಕ ತೊಯ್ಸ್ಕೊಬಾರ್ದು, ರೊಕ್ಕ ತೊಯ್ಬಾರ್ದು. ಈಗ ರೊಕ್ಕ ತೊಯ್ತಪ್ಪ ಜೀವನ ಹೋದಂಗೆ ಆಕೈತಿ. ಆಗಿನ ಕಾಲದಾಗ ಬದುಕೋದ್ರ ಸಂಬಂಧ ದುಡಿತಿದ್ರು, ನಾವು ನಾವು ದುಡಿಯೋದ್ರ ಸಂಬಂಧ ಬದುಕೀವಿ. ಸೊ ರೊಕ್ಕ ತೊಯ್ದ್ರೆ ಜೀವನ ಹೋದಂಗೆ ಆಕೈತಿ. ಅದಕ್ಕೆ ನೋಡ್ರಿ, ಎ ಟಿ ಎಮಿಗೆ ಬಂದ ಮೇಲೆ ಮಳೆ ನಿಂತೈತಿ. ದಾರಿ ತೊಯ್ಸ್ಕೊಂಡ್ ಬಂದ್ವಿ. ಈ ರೊಕ್ಕ ರೊಕ್ಕ ಹಾಕಿ ಆತು, ಸೀದಾ ಮನೆಗೆ ಹೋಗೋದು ಈಗ. ಹಿಂಗೈತೆ ಉಜ್ಜಾಡಿ ಉಜ್ಜಾಡಿ ನಮ್ಮ ಬೈಕೆಲ್ಲ ಸರಿ ಸರಿಗೆ ಮುಂದೆ ಗಾಡಿಗಂತೂ ಏನೇನಿಲ್ಲ, ಬೇರಿಂಗ್ ಇಲ್ಲ, ಮಡ್ಗಡೆ ಇಲ್ಲ, ಏನಿಲ್ಲ. ಅಂತ ಗಾಡಿನ ಇಂಥ ಬಾಡಿ ಹೊಡಿತೀವಿ, ನಡೀತೈತಲ್ಲ. Let's go. ನೋಡ್ರಿ, ಅವಾಗ ಎಷ್ಟು ಒಳ್ಳೆ ಕೆಲಸ ಮಾಡ್ತಿರ್ತೀವಿ ನಾವು. ನಮ್ಮ ದೋಸ್ತ ಕೆಲಸ ಇಲ್ದಂಗೆ ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ದ, ಅವ್ನ ಕೆಲ್ಸಕ್ಕೂ ಹೋಗ್ತಿದ್ದಿಲ್ಲ. ಇವತ್ತು ಬಂದು ಕಳ್ಸಿ ಕೆಲ್ಸಕ್ಕೆ ಕಳ್ಸಿ ಬಂದ್ವಿ, ಕೆಲ್ಸಕ್ಕೆ ಕಳ್ಸಿದ್ವಿ. ಈಗ ಇಲ್ಲೇ ನಿಂತ ಜಾಗದಾಗ ಐದು ನಿಮಿಷದಾಗ ನಾನು ಇಲ್ಲಿಗೆ ಬಂದಿಲ್ಲ ಅಂದ್ರೆ ಅವ್ನ ಕೆಲ್ಸಕ್ಕೆ ಹೋಗ್ತಿದ್ದಿಲ್ಲ ಇವತ್ತು. ಅವಾಗ ಇಂಥ ಒಳ್ಳೆ ಕೆಲಸ ಮಾಡ್ತಿರ್ತೀವಿ ಅವಾಗ. ಅಂದ್ರೆ ಕೆಟ್ಟವ್ರ ಅಂತಾರೆ ಮರೆ ನಮ್ಮ ಜನ. ಇಂತಲ್ಲೆಲ್ಲ ಇಂಥ ಗಾಡಿನ ತರಬಾರ್ದು ಗೈಸ್, ಆರ್ ಎಕ್ಸ್ ತರ್ಬೇಕೆಲ್ಲ. ಅವ ಅನ್ಸ್ಬೇಕು ಹಂಗೆ ಆರ್ ಎಕ್ಸ್ ತಂದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಗೈಸ್, ಮಡ್ಗಾಡಿ ಇರ್ಲಾರ್ದಕ್ಕ ನೀರು ನನ್ನ ಮಖಕ್ಕ ಸಿಡಿಯಕೈತವು ಸೀದಾ. Guys, you see free servicing. Guys, ಮಳೆ ನಿಂತೀಗ ಹೋಗ್. ಮಳೆ ಜೋರು ಬಂದು ಕೂಡಲೇ ನಿಂದ್ರದ, ಮಳೆ ಕೆಮ್ಮದ ಕೂಡಲೇ ಹೋಗಿಬಿಡೋದು. ಬರೀ ಇದಾಗೈತಿ, ನಿಂದ್ರದು ಹೋಗೋದು, ನಿಂದ್ರದು ಹೋಗೋದು. ಗೈಸ್, ಗಾಡಿಗೆ ಇಷ್ಟೊಂದು ಪ್ರಾಬ್ಲಮ್ ಇದ್ರೆ ಒಂದೇ ಕಿಕ್ಕಿಂಗ್ ಚಲೋ ಆಗ್ತೈತಿ.
Love you.
ಅದು ಒಂದೊಂದು ಟೈಮ್ ಅಷ್ಟ. ಕಾಡ್ಸಕ್ಕೆ ನಿಂತಪ್ಪ ಅಂದ್ರೆ ಮುಕ್ಲೇರೆ ಕಾಡಿಸ್ತೈತಿ.
A few moments later.
Guys, ಜಳಕ ಆದ. ಇವತ್ತು ಫಾಲ್ಸಿಗೆ ಹೋಗೋ ಪ್ಲ್ಯಾನ್ ಹಾಕಿದ್ವಿ. ಯಾಕೆ ಕ್ಯಾನ್ಸಲ್ ಮಾಡಿದ್ವಪ್ಪ ಅಂದ್ರೆ, ನಮ್ಮ ದೋಸ್ತಂದು ಕೆಲಸ ಇಲ್ಲ ಅಂತ ಹೇಳಿದ್ದ. ಅವನಿಗೆ ಕೆಲಸಕ್ಕೆ ಕಳಿಸಿ ನಾನು ಇತ್ತಾಗ ಬಂದೆ. ಅವನದೇನಾರು ಇವತ್ತು ಕೆಲಸ ಇದ್ದಿಲ್ಲಪ್ಪ ಅಂದ್ರೆ ಹೋಗ್ತಿದ್ವಿ, ಇವತ್ತು ಫಾಲ್ಸಿಗೆ ಹೋಗ್ತಿದ್ವಿ. ಕೆಲಸನ ಕ್ಯಾನ್ಸಲ್ ಮಾಡಿ ಟ್ರಿಪ್ಪಿಗೆ ಹೋಗ್ತಿದ್ವಿ. ಟ್ರಿಪ್ ಅಂದ್ರೆ ಭಾಳ ದೂರ ಇಲ್ಲ, ಒಟ್ಟು ಫಾಲ್ಸ್ ಫಾಲ್ಸಿಗೆ ಹೋಗ್ತಿದ್ವಿ. ಕೆಲಸನ ಕ್ಯಾನ್ಸಲ್ ಮಾಡ್ಬೋದಿತ್ತು, ಆದ್ರೆ ಕೆಲಸನ ಕ್ಯಾನ್ಸಲ್ ಮಾಡಿ ನಾವು ಟ್ರಿಪ್ಪಿಗೆ ಹೋದ್ರೆ ಸಾಲದವ್ರು ಸೀದಾ ನಮ್ಮ ಮನೆಗೆ ಬರ್ತಾರೆ.
ಆಯಿತು, ಆಮೇಲೆ?
ಅದಕ್ಕೆ ಟ್ರಿಪ್ನ ಕ್ಯಾನ್ಸಲ್ ಮಾಡಿ ಕೆಲ್ಸಕ್ಕೆ ಹೋಗಿದ್ವಿ. ಸೊ ಮುಂದೆ ರಜೆ ಸಿಕ್ಕಾಗ ಗ್ಯಾರಂಟಿ ಹೋಗ್ತೀವಿ, ಫಾಲ್ಸಿಗೆ ಹೋಗ್ತೀವಿ. ಸೊ ಏನು ಮಾಡೋಕ್ಕಾಗಲ್ಲ, ಕ್ಯಾನ್ಸಲ್ ಆಗೈತಿ, ಆಗಲಿ. ಮುಂದೆ ಸತಿ ಅಂತ ಹೋಗೇ ಹೋಗ್ತೀವಿ, ಗ್ಯಾರಂಟಿ ಹೋಗೇ ಹೋಗ್ತೀವಿ, ಹೋಗ್ತೀವಿ, ಹೋಗ್ತೀವಿ ಅಷ್ಟೇ. ಹ್ಞೂ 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 ಹ್ಞೂ.